Hello, hi, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನಾವು ಚಿಂತಾಮಣಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಆದರೆ ಅದು ದೇವಸ್ಥಾನ ರನ್ನಿಂಗ್ ಇರಲಿಲ್ಲ. ಅಂದರೆ ದೇವಸ್ಥಾನದಲ್ಲಿ ಯಾವುದೇ ಪೂಜೆ ಏನು ನಡೀತಾ ಇರಲಿಲ್ಲ. ಸುಮ್ಮನೆ ಹಾಗೆ ಬೆಟ್ಟಕ್ಕೆ ಮೇಲೆ ಇದ್ದಿದ್ದರಿಂದ ಸೊ ಹೋಗೋಣ, ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಬೆಟ್ಟನೂ ಸ್ಟೆಪ್ಸ್ ಎಲ್ಲ ಕ್ಲೈಂಬ್ ಮಾಡಿದ್ವಿ. 300 ಸ್ಟೆಪ್ಸ್ ಇತ್ತು. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಆದರೆ ಇದು ದೇವಸ್ಥಾನ ರನ್ನಿಂಗ್ ಇಲ್ಲ ಅಂತ ಅನ್ಕೋತೀನಿ. ಇನ್ನೂ ಅದು ಅಭಿವೃದ್ಧಿ ಆಗಿಲ್ಲ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಆದರೆ ಇಲ್ಲಿ ಪೂಜೆಗಳು ನಡೀತಾ ಇಲ್ಲ. ಸೊ ಬರೀ ದೇವಸ್ಥಾನ ನೋಡಿಕೊಂಡು ಬೆಟ್ಟ ಹತ್ಕೊಂಡು ಬಂದಿದ್ದಾಯ್ತು. ಎಲ್ಲ ಇದೆ, ವ್ಯಾಯಾಮ ಶಾಲೆ ಇದೆ, ಮಕ್ಕಳು ಆಟ ಆಡೋದಕ್ಕಿದೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಒಂದು ದೇವಸ್ಥಾನ ಇದೆ, ಮಕ್ಕಳು ಆಟ ಆಡುವಂಥದ್ದು ಇದೆ. ಆದರೆ ದೇವಸ್ಥಾನ ಮಾತ್ರ ರನ್ನಿಂಗ್ ಇಲ್ಲ. ಜಾಗ ಚೆನ್ನಾಗಿದೆ, ಬಟ್ ಜಾಸ್ತಿ ಜನ ಬರದೇ ಇರೋದ್ರಿಂದ ಇಲ್ಲಿ ಈ ಒಂದು ಪ್ಲೇಸು ಹಾಳಾಗಿದ್ದ ಥರ ಕಾಣಿಸುತ್ತೆ ಇದು. ಬನ್ನಿ ಸಾಕು. ನೋಡಿ, ಯಾರೂ ಇರಲಿಲ್ಲ ಈ ದೇವಸ್ಥಾನದಲ್ಲಿ. ಪೂಜೆ ಪುನಸ್ಕಾರಗಳು ಕೂಡ ನಡೆಯಲ್ಲ, ಕ್ಲೋಸ್ ಆಗಿದೆ ದೇವಸ್ಥಾನ. ವ್ಯೂ ಪಾಯಿಂಟ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗಾಳಿ ಮತ್ತು ಒಳ್ಳೆ ವಾತಾವರಣ, ತಂಪಾದ ಗಾಳಿ ಬೀಸ್ತಾ ಇತ್ತು. ಈ ಒಂದು ಅನುಭವವನ್ನು, ಒಳ್ಳೆಯ ಅನುಭವವನ್ನು ತಗೊಂಡು ಪ್ರಕೃತಿಯನ್ನು ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು. ಹಾಗೆ ಅಲ್ಲೆಲ್ಲ ತಿರುಗಾಡ್ಕೊಂಡು, ಇವರು ಅದೆಲ್ಲ ಆಟ ಆಡೋದೆಲ್ಲ ಇತ್ತಲ್ಲ, ಅಷ್ಟೊಂದೆಲ್ಲ ಕಂಫರ್ಟಾಗಿರಲಿಲ್ಲ. ಆಟ ಆಡೋದೆಲ್ಲ ಸ್ವಲ್ಪ ಹಾಳಾಗಿದ್ದ ಥರ ಇತ್ತು. ಅಲ್ಲನೂ ಕೂತ್ಕೊಂಡು ಆಟ ಆಡಿಕೊಂಡು, ಆಮೇಲೆ ಈ ಸ್ಟೆಪ್ಸ್ ಮೇಲೆಲ್ಲ ಕೂತಿದ್ದು. ಸ್ವಲ್ಪ ಹೊತ್ತು ಗಾಳಿ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ತುಂಬ ಹೈಟಲ್ಲಿತ್ತು ದೇವಸ್ಥಾನ. ಸೊ ಹತ್ತುವಾಗ ಸ್ಟಾರ್ಟಿಂಗ್ ಸ್ಟೆಪ್ಸ್ಗಳಿದೆಯಲ್ಲ, ಆ ದೇವಸ್ಥಾನದ ಮುಂಭಾಗ ಸ್ಟೆಪ್ಸ್ಗಳು, ಅವು ಅಷ್ಟೊಂದು ಕ್ಲೀನಾಗಿರಲಿಲ್ಲ, ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹತ್ತುವಾಗ ಒಂದು ಸ್ವಲ್ಪ ಬೇಜಾರು, ಬೇಡ ಅಂತ ಅನ್ಸೋ ಥರ ಇತ್ತು. ಆದರೆ ಮೇಲ್ಗಡೆ ಬಂದಮೇಲೆ ಎಲ್ಲ ಚೆನ್ನಾಗಿ ನೀಟಾಗಿ ಕ್ಲೀನಾಗಿತ್ತು. ಜನ ಜಾಸ್ತಿ ತಿರುಗಾಡದೇ ಇರೋದ್ರಿಂದ ತುಂಬ ಚೆನ್ನಾಗಿತ್ತು. ಬಟ್ ಪೂಜೆ ಆಗ್ತಾಯಿದ್ರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಈ ಒಂದು ದೇವಸ್ಥಾನ. ಸೊ ಇವಾಗ ಸದ್ಯದ ಮಟ್ಟಿಗೆ ಪೂಜೆಗಳೇನು ನಡೀತಾ ಇರಲಿಲ್ಲ. ಏನಕ್ಕೆ ಸ್ಟಾಪ್ ಆಗಿದೆ ಅಂತಲೂ ಗೊತ್ತಿಲ್ಲ. ಸೊ ನಾವು ಹೋಗಿದ್ವಿ, ದೇವಸ್ಥಾನ ನೋಡಿದ್ವಿ, ಮತ್ತು ಎಲ್ಲ ಮೆಟ್ಲುಗಳೆಲ್ಲ ಹತ್ಕೊಂಡು ಹೋದ್ವಿ. ಹಾಗೆ ಇಳ್ಕೊಂಡು ದೇವ್ರಿಗೆ ಕೈ ಮುಗ್ಕೊಂಡು, ಆಂಜನೇಯ ಸ್ವಾಮಿ ದೇವಸ್ಥಾನ ಅದು. ಸೊ ಹಾಗೆ ಹೇಳ್ಕೊಂಡು ಒಂದು ಹಾಫ್ ಆನ್ ಅವರ್ ಅಷ್ಟೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಬಿಸಿಲು ಬೇರೆ ಜಾಸ್ತಿ ಇತ್ತು, ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಕಣ್ಣು ಕೂಡ ಬಿಡೋಕ್ಕಾಗ್ತಾ ಇರಲಿಲ್ಲ ಆ ಒಂದು ಬಿಸಿಲಲ್ಲಿ. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಇವರು ಅಷ್ಟೇ ಆಟ ಆಡ್ತಾಯಿದ್ರು ಮಕ್ಳುಗಳನ್ನು. ಜಾಸ್ತಿ ಹೊತ್ತು ಕೂತ್ಕೊಳಕ್ಕಾಗಲಿಲ್ಲ, ಯಾರು ಜನ ಇಲ್ಲದೆ ಇರೋದ್ರಿಂದ. ಸೊ ಹೊರಟ್ಬಿಡ್ತೀವಿ ಅಲ್ಲಿಂದ ನಾವು. ಓಕೆ, ನೆಕ್ಸ್ಟ್ ಟೈಮ್ ಏನಾದರೂ ಯಾರಾದರೂ ಚಿಂತಾಮಣಿ ಕಡೆಗೆ ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೋದರೆ ಸ್ವಲ್ಪ ಕೆಳಗಡೆನೆ ನೀವು ಸಿಟಿ ಒಳಗಡೆನೆ ಯಾರನ್ನಾದರೂ ಕೇಳಿಕೊಂಡು ಕರೆಕ್ಟಾಗಿ ಯಾವ ಪ್ಲೇಸ್ ಇದೆ ಹತ್ತೋದಕ್ಕೆ ಅದನ್ನು ಕೇಳಿಕೊಂಡು ಹೋಗಿ ಅಂತ ಹೇಳ್ತಾ, ಸೊ ಈ ಒಂದು ವ್ಲಾಗನ್ನು ಮುಗಿಸೋಣ.
ನೆಕ್ಸ್ಟ್ ವಿಡಿಯೋದಲ್ಲಿ. Okay, take care, bye.
Bye bye. Like ಮಾಡಿ,
ಸಬ್ಸ್ಕ್ರೈಬ್ ಆಗಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.
Good morning.
<laughs> ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವಂಥದ್ದು. ನಾವು ಇಲ್ಲಿಂದನೇ ದೇವರಿಗೆ ಕೈ ಮುಗಿದು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ನೇಚರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಗಾಳಿ ಅಂತೂ ಬೀಸ್ತಾ ಇತ್ತು, ತುಂಬ ರಿಫ್ರೆಶ್ಮೆಂಟ್ ಆಯಿತು. ಸೊ ಬಟ್ ಕೆಳಗಡೆ ಇಳ್ಕೊಬೇಕಾದ್ರೆ ಬೇಜಾರಂತೂ ಆಯಿತು.
ಅಯ್ಯೋ, ನಾನೇ ಕಾಣ್ತಾ ಇಲ್ವಲ್ಲ.
<laughs> ನೀನು ಕಾಣಿಸ್ತಾ ಇದೆಯಾ, ನೋಡ್ತಾ ಇದೆಯಲ್ಲ. ಇವಾಗ ಹೊರಡ್ತಾ ಇದೀವಿ.
ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.
Bye.